ಏನು ನರ್ತನೆ ಹೆಣ್ಣು, ಅದೆಲ್ಲ ಸೈಡಿಗೆ. ಈ ವೀರೇಗೌಡ ಇಡೀ ಸರ್ಕಾರದಲ್ಲಿ ಕೈ ಹಾಕಿ ಅಲ್ಲಾಡಿಸಿದ ಮೇಲೆ ಈ ಜಗತ್ತಿನಲ್ಲಿ ನನಗೆ ಯಾವ ಎದುರಾಳ ಕುಣಿಯೂ ಇಲ್ಲ. ಧರ್ಮ್ಯ, ನೀನೆಷ್ಟೇ ನಿನ್ನ ತಮ್ಮಂದಿರ ಬಲದಿಂದ ನಿನ್ನ ಕೀರ್ತಿಯನ್ನು ಬೆಳೆಸಿಕೊಂಡರು, ಮುಂದೊಂದು ದಿನ ಅದೇ ನಿನ್ನ ತಮ್ಮಂದಿರ ಕೈಯಲ್ಲಿ ಹಳಸಿದ ಅಂಬಲಿಗೆ ಕೈ ಒಡ್ಡಿ ನಿಲ್ಲು ಹಾಗೆ ನಾ ಮಾಡದಿದ್ದರೆ ನನ್ನ ಹೆಸರು ವೀರನ್ಗೌಡನೇ. ವಿಮಾನ ನಿಲ್ದಾಣ ಆಶಯವನ್ನು ಇಟ್ಟುಕೊಂಡಿರುವ ನನಗೆ ನಿನ್ನ ರೈತನ್ನೆಲ್ಲ ತಂದು ಆ ಆಸ್ತಿಯನ್ನು ನನ್ನತ್ತ ಮಾಡಿದರೆ ಸರಿ. ಧರ್ಮ್ಯ, ಇನ್ನು ಈ ಹಿರೇಗೌಡ ಏನನ್ನುವುದು ನಿನಗೆ ಗೊತ್ತಿಲ್ಲ. ನಿನ್ನ ತಮ್ಮನನ್ನು ನನ್ನತ್ತ ಮಾಡಿಕೊಂಡು ನಿನ್ನ ಸುಂದರವಾದ ಸಂಸಾರವನ್ನು ಚಿತ್ರ ವಿಚಿತ್ರ ಮಾಡಿ ನಾನು ಅನಿಸಿಕೊಂಡಿರುವ ಆಸ್ತಿಯನ್ನು ದಕ್ಕಿಸಿಕೊಂಡು ಈ ನಾಡಿನಲ್ಲಿ ನಾನು ಚಕ್ರೇಶ್ವರನೆಂದು ಮೆರೆದಿದ್ದಾರೆ. ಈ ಎಂ ಎಲ್ ಎ ಪದವಿ ನಿಸ್ವಾರ್ಥ ಎಂದು ತಳಿ. ಆ ಮಾಂತ್ರಿಕ ಮಾಂತ್ರಿಕ.
ಹೇಳಿ ಗೌಡ್ರಿ, ಏನಾಯಿತು?
ಏ, ಈ ಜಿಲ್ಲೆಯಲ್ಲಿರುವ ಎಲ್ಲಾ ಅಧಿಕಾರಿಗಳನ್ನು ಬುಕ್ ಮಾಡಿ ನನಗೆ ಬೇಕಾಗಿರುವ ಆಸ್ತಿಯನ್ನು ಕಬಳಿಸಲು ಒಪ್ಪಿಸಿಕೊಂಡಿದ್ದಾಗಿ, ಭೂಮಿಯನ್ನು ಕೊಡಲು ಮತ್ತು ಕೊಡದಿರಲು ಯಾರ್ಯಾರು ಒಪ್ಪಿದ್ದಾರೋ ಅಥವಾ ಇಲ್ಲ, ಆ ಮಾಹಿತಿ ತೆಗೆದುಕೊಂಡು ಬಂದಿಯಾ ಮಗನೇ?
ಅದು ಜಿಲ್ಲಾಧಿಕಾರಿಗಳು ಬಂದಾಗ ರೈತರೆಲ್ಲ ಸೇರಿಕೊಂಡು ಪ್ರಾಣ ಕೊಟ್ಟಿ ಹೊರತಾಗಿ ಭೂಮಿ ಕೊಡಲು ಅಂದ್ರೆ ಗೌಡ್ರಿ, ಗದ್ದಲ ಇಡಿಸಿ ಬಿಟ್ರೆ ಗೌಡ್ರಿ, ಗದ್ದಲ ಇಡಿಸಿ ಬಿಟ್ರು. ಆ ಸಮಯದಲ್ಲಿ ಸಂಗ್ರಹ ಮಾಡಿಕೊಳ್ಳಕ್ಕೆ ಆಗಲಿಲ್ಲ.
ಸಾಧ್ಯವಾಗಲಿಲ್ಲ. ಸಾಧ್ಯವಾಗತ್ತಂಡೆ ಸಾಧಿಸಿ ತೋರಿಸೋನಿಗೆ ಗಂಡಿಸ್ಬೇಕು. ಅದೇನು ಕೆಲಸ ಮಾಡಿದ್ಯೋ ಮುಟ್ಟಾಳ. ಈ ಗೌಡನಿಗೆ ಬಲಗೈ ಬಂಟನಾಗೆಂದ್ರೆ ಹೇಗಿರ್ಬೇಕು ಗೊತ್ತಾ? ಎಂಟಾಳಿನ.